ಭುವನೇಶ್ವರಿ ತಾಯಿ ಕೆ ಜೈ, ಬೋಲೋ ಭಾರತ್ ಮಾತಾ ಕೆ ಜೈ, ಬೋಲೋ ಭುವನೇಶ್ವರಿ ತಾಯಿಗೆ ಜೈ, ಬೋಲೋ ಭುವನೇಶ್ವರಿ ತಾಯಿಗೆ.
ಈ ದಿನ ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷರಾದಂತಹ ನಾಗಾರ್ಜುನ ಅವರು ಹಾಗೂ ಅವರ ಸಹಚರರು ಈ ಕನ್ನಡ ನಾಮಫಲಕಗಳಲ್ಲಿ 60% ಅನ್ನ ಬಳಕೆ ಮಾಡಬೇಕನ್ನೋ ಸಲುವಾಗಿ, ಜನರಲ್ಲಿ ಜಾಗೃತಿ ಮೂಡಿಸುವಂತ ಸಲುವಾಗಿ ಏನೋ ಒಂದು ಜಾಥಾ, ಆದ್ರೆ ಒಂದು ಆಟೋ ಮುಖಾಂತರ ಜನರಲ್ಲಿ ಜಾಗೃತಿ ಮೂಡಿಸೋದಕ್ಕೆ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಾರೆ. ಈ ಕಾರ್ಯಕ್ರಮಕ್ಕೆ ನನ್ನ ವಿಶೇಷವಾಗಿ ಆಹ್ವಾನ ಮಾಡಿ ನನಗೆ, ಸರ್ ನೀವು ನಾವು ಆಹ್ವಾನ ಮಾಡ್ತಾ ಇದೀವಿ, ಬರಲೇಬೇಕು, ತಾವು ಈ ಜಾಗೃತಿ ಜಾಥೆಗೆ ಚಾಲನೆ ಕೊಡ್ಬೇಕಂತ ಕೇಳ್ಕೊಂಡಿರ್ತಾರೆ. ನಾನು ಕಾರ್ಮಿಕ ಘಟಕದ ಜಿಲ್ಲಾ ವಕ್ತಾರರಾಗಿ ಇಲ್ಲಿ ಭಾಗವಹಿಸಿ ಅವರಿಗೆ ಶುಭ ಹಾರೈಸುತ್ತಾ, ಮುಖ್ಯವಾಗಿ ಹೇಳೋದೇನೆಂದ್ರೆ ಇದು ಗಡಿನಾಡು ಭಾಗ, ಮುಳಬಾಗಿಲು ತಾಲೂಕು ಒಂದು ಗಡಿನಾಡು ತಾಲೂಕಾಗಿರುತ್ತೆ. ಅದರಲ್ಲಿ ಕೂಡ ನಾವು ಆಂಧ್ರ ಪ್ರದೇಶಕ್ಕೆ ಹತ್ರದಲ್ಲಿ, ನಾವು ಆಂಧ್ರ ಪ್ರದೇಶಕ್ಕೆ ಹೊಂದ್ಕೊಂಡಿರ್ತೀವಿ. ಮೊಟ್ಟ ಮೊದಲನೇದಾಗಿ ಮೊದಲು ಇಲ್ಲಿ ನಾವು ಬದಲಾವಣೆಯನ್ನ ಕಾಣಬೇಕು. ಅಂದ್ರೆ ಎಲ್ಲಾ ಅಂಗಡಿ ಮುಗ್ಗಟ್ಟುಗಳೇ ಅಲ್ಲ, ಜನಸಾಮಾನ್ಯರು ಕೂಡ ನಾವೆಲ್ಲರೂ ಕೂಡ ಯಥೇಚ್ಛವಾಗಿ ಕನ್ನಡ ಬಳಕೆಯನ್ನು ಮಾಡಬೇಕು. ಯಥೇಚ್ಛವಾಗಿ ಯಾವಾಗ ನಾವು ಕನ್ನಡ ಬಳಕೆ ಮಾಡ್ತೀವೋ ಆ ಕೂಡಲೇ ಏನಾಗುತ್ತಪ್ಪ ಅಂದ್ರೆ ಈ ನಾಮಫಲಕಗಳಲ್ಲೂ ಕೂಡ ಬದಲಾವಣೆ ಆಗುತ್ತೆ. ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಈಗಾಗಲೇ ಒಂದು ಆದೇಶ ಹೊರಡಿಸಿದೆ. ಆದೇಶ ಏನಪ್ಪ ಅಂದ್ರೆ ಕನಿಷ್ಠ 60ರಷ್ಟು ಏನು ನಾಮಫಲಕಗಳನ್ನ ಕನ್ನಡದಲ್ಲೇ ಅಳವಡಿಕೆ ಮಾಡಿರಬೇಕು ಅನ್ನೋದನ್ನ ಆದೇಶ ಹೊರಡಿಸಿ ಈ ತಿಂಗಳ 30ವರೆಗೂ ಅವಕಾಶವನ್ನು ಮಾಡಿಕೊಟ್ಟಿರುತ್ತೆ. ಈ ಅವಕಾಶವನ್ನು ಸದುಪಯೋಗ ಮಾಡಿಕೊಂಡು ಎಲ್ಲಾ ಅಂಗಡಿ ಮುಗ್ಗಟ್ಟುಗಳ ಮೇಲೆ ಕನಿಷ್ಠ ಪಕ್ಷ 60% ಅದನ್ನು ಪಾಲನೆ ಮಾಡ್ಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತನ್ನ ಮುಗಿಸುತ್ತೇನೆ. Thank you.